ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಧುಸೂದನ್ ಮಾತಾಡ್ತಾ ಇರೋದು, ಸಿವಿಲ್ ಇಂಜಿನಿಯರಿಂಗ್. ಇವತ್ತು ನಾನು ನಿಮಗೆ ಒಂದು water capacity, water ಅಂದ್ರೆ ಸಂಪ್ ಕಟ್ತೀವಿ ಎಲ್ಲರೂ, ಪ್ರತಿಯೊಬ್ರು ಮನೆ ಕಟ್ಟೋರೆಲ್ಲ ಸಂಪ್ ಕಟ್ತಾರೆ. ಆ ಸಂಪಲ್ಲಿ ಒಂದು ನೀರ್ ಸ್ಟೋರೇಜ್ ಎಷ್ಟು ಲೀಟರ್ ಹಿಡಿತದೆ ಎಷ್ಟೋ ಜನ ಗೊತ್ತಿರಲ್ಲ. ಒಂದು ಅಂದಾಜ್ ಮೇಲೆ, ಒಂದು ಅವರೇಜ್ ಮೇಲೆ ಎಲ್ಲ ಕಟ್ತಿರ್ತಾರೆ. ಬಟ್ ನಾನು ನಿಮಗೆ ಇವತ್ತು ಅದ್ರದ್ದೊಂದು ಚಿಕ್ಕದೊಂದು ಫಾರ್ಮುಲಾ ಇದೆ, ಅದನ್ನ ನಿಮಗೆ ತೋರಿಸ್ಕೊಡ್ತೀನಿ. ನೀವೇ ಚೆಕ್ ಮಾಡ್ಕೊಬಹುದು ನಿಮ್ಮ water capacity ಎಷ್ಟಿದೆ, ಎಷ್ಟು ಲೀಟರ್ ನೀರು ಹಿಡಿಯುತ್ತೆ ಅನ್ನೋದನ್ನ ನಿಮ್ಗೆ ಇವತ್ತು ಗೊತ್ತಾಗುತ್ತೆ. ಎಕ್ಸಾಂಪಲ್, ನೀವು ಮಾಡಿರ್ತಕ್ಕಂಥ ಸಂಪು ಒಂದ್ 8 ಅಡಿ ಉದ್ದ ಇದೆ ಅಂತ ತಿಳ್ಕೊಳ್ಳೋಣ. ಅಗಲ ಅಗಲ ಒಂದ್ 6 ಅಡಿ ಇರುತ್ತೆ. ಹೈಟ್ ಎಲ್ರೂ ಮ್ಯಾಕ್ಸಿಮಮ್ ಅಂದ್ರೆ ಒಂದ್ 6 ಅಡಿಯಿಂದ 7 ಅಡಿ ಮಾಡಿದ್ರೆ ಸಾಕು. ಅದಕ್ಕಿಂತ ತುಂಬಾ ಡೆಪ್ತ್ ಆಯ್ತು ಅಂತಂದ್ರೆ ನೀರು ಕೊಳೆಯೋದಕ್ಕೆಲ್ಲ ಸ್ಟಾರ್ಟ್ ಆಗುತ್ತೆ. ಅದರಿಂದ ಒಂದ್ 6ರಿಂದ 7 ಅಡಿ, ಎಕ್ಸಾಂಪಲ್ ಒಂದ್ 7 ಅಡಿ ಅನ್ಕೊಳ್ಳೋಣ. ಟೋಟಲ್ ಈ ಮೂರು ಕ್ಯಾಲ್ಕುಲೇಟ್ ಮಾಡ್ಕೊಬೇಕು. ಟೋಟಲ್ ಕ್ಯಾಲ್ಕುಲೇಟ್ ಮಾಡ್ಕೊಬೇಕು. ನೋಡಿ, ಎಕ್ಸಾಂಪಲ್ 8 into 6 into 7 ಅಂದ್ರೆ 8 ಅಡಿ ಉದ್ದ ಇರುತ್ತೆ, 6 ಅಡಿ ಅಗಲ ಇರುತ್ತೆ, 7 ಅಡಿ ಹೈಟ್. ಹೈಟ್ ಆದ್ರೂ ಆಗ್ಬೋದು, ಡೆಪ್ತ್ ಆದ್ರೂ ಆಗ್ಬೋದು. ಡೆಪ್ತ್ ಅಂತಂದ್ರೆ ಆಳ, ಭೂಮಿಯಿಂದ ಒಳಗಡೆ ತೆಗೆದ್ರೆ ಡೆಪ್ತ್ ಅಂತ ಕರೀತಾರೆ. ಟೋಟಲ್ 336 ಅಡಿ ಆಗುತ್ತೆ. ಈ 336 ಅಡಿಗೆ 28.31 ಇದರಿಂದ ನೀವು ಟೋಟಲ್ ನಿಮ್ಮ ಸಂಪಿನ water capacity ಏನು ಅನ್ನೋದು ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಇದನ್ನ ಟೋಟಲ್ ಆಗಿ ಕ್ಯಾಲ್ಕುಲೇಟ್ ಮಾಡೋಣ. 9,512 litres total sump water capacity. ಆ 8 ಇಂಟು 6 ಇಂಟು 4, 8 ಇಂಟು 6 ಇಂಟು 7 ಅಡಿಯ ಟೋಟಲ್ water capacity ಎಷ್ಟು ಅಂತಂದ್ರೆ 9,512 ಅಡಿ ನಿಮಗೆ water capacity ಇರುತ್ತೆ ಅದರಲ್ಲಿ. ಅಲ್ಲ ಸ್ನೇಹಿತರೆ, ಟೋಟಲ್ ಎಷ್ಟು? ನೆಕ್ಸ್ಟ್ ನಿಮಗೆ ಮುಂದಿನ ವಿಡಿಯೋದಲ್ಲಿ ಒಂದು 30-40 ಸೈಟ್ಗೆ ನೀವು ಫೌಂಡೇಶನ್ ಹಾಕ್ಬೇಕಾದ್ರೆ ಎಕ್ಸ್ಪೆಂಡಿಚರ್ಸ್ ಎಲ್ಲ ಎಷ್ಟು ಬರುತ್ತೆ, ಸಿಮೆಂಟ್ ಯಾವ್ದು ಚೆನ್ನಾಗಿರುತ್ತೆ, ಮತ್ತೆ ಯಾವ್ದು ಕ್ವಾಲಿಟಿ ಚೆನ್ನಾಗಿರುತ್ತೆ, ನಿಮ್ಗೆ ಒಂದು ಕ್ಯೂಬಿಕ್ ಮೀಟರ್ಗೆ ಎಷ್ಟು ಸಿಮೆಂಟ್ ಬೇಕಾಗುತ್ತೆ, ಎಷ್ಟು ಜಲ್ಲಿ ಬೇಕಾಗುತ್ತೆ ಅನ್ನೋದನ್ನ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿನ ತನಕನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.